ಗರ್ಭಿಣಿ ಮಹಿಳೆಯರಿಗೆ 11,000 ಹಣ ಸಿಗುತ್ತದೆ. ಹೌದು, ಸರ್ಕಾರದಿಂದ ಗರ್ಭಿಣಿ ಮಹಿಳೆಯರಿಗೆ 11,000ದವರೆಗೆ ಹಣವನ್ನು ಪಡೆಯಬಹುದು. ಹಣವನ್ನು ಹೇಗೆ ಪಡೆಯುವುದು, ಎಲ್ಲಿ ಅಪ್ಲೈ ಮಾಡಬೇಕು ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳಿದ್ದೇವೆ. ಹಾಗಾಗಿ ವಿಡಿಯೋ ಅನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಭಾರತ ಸರ್ಕಾರದ ಮಾತೃವಂದನಾ ಯೋಜನೆ ಗರ್ಭಿಣಿ ಮಹಿಳೆಯರ ಆರೋಗ್ಯ ಹಾಗೂ ಪೋಷಣೆಗಾಗಿ ಆರ್ಥಿಕ ಸಹಾಯವನ್ನು ಮಾಡುವುದು ಈ ಯೋಜನೆಯ ಉದ್ದೇಶವಾಗಿರುತ್ತದೆ. PMMVY ಯೋಜನೆಯಲ್ಲಿ ಗರ್ಭಿಣಿ ಮಹಿಳೆಯರಿಗೆ 11,000 ಸಿಗಲಿದೆ. ಭಾರತ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಯೋಜನೆಯಾಗಿದ್ದು, ಗರ್ಭಿಣಿ ಮತ್ತು ಹಾಲುಣಿಸುವ ತಾಯಂದಿರಿಗೆ ಆರ್ಥಿಕ ಸಹಾಯವನ್ನು ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಮೊದಲ 2 ಮಕ್ಕಳಿರುವ ಮಹಿಳೆಯರಿಗೆ ಈ ಒಂದು ಮಾತೃತ್ವ ಯೋಜನೆಯಲ್ಲಿ ಹಣವನ್ನು ಪಡೆಯಬಹುದು. ಮೊದಲನೇ ಮಗುವಿಗೆ 5,000 ರೂಪಾಯಿಗಳಂತೆ 2 ಕಂತುಗಳಲ್ಲಿ ಸಿಗಲಿದೆ. ಗರ್ಭಧಾರಣೆಯು ನೋಂದಣಿಯಾದ 6 ತಿಂಗಳ ಒಳಗೆ ಅಂಗನವಾಡಿ ಅಥವಾ ಅನುಮೋದಿತ ಆರೋಗ್ಯ ಕೇಂದ್ರಗಳಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಪ್ರಸವ ಪೂರ್ವ ತಪಾಸಣೆಯ ನಂತರ ಮೊದಲ ಕಂತು 3,000 ರೂಪಾಯಿ ಸಿಗಲಿದೆ. ಮಗುವಿನ ಜನನದ ನಂತರ ಮಗುವಿನ ಜನನದ ನೋಂದಣಿಯಾದ 14 ವಾರದ ಒಳಗೆ ರೋಗ ನಿರೋಧಕ ಲಸಿಕೆಗಳನ್ನು ಪಡೆದ ನಂತರ ಎರಡನೇ ಕಂತಿನ ಹಣ 2,000 ರೂಪಾಯಿ ಸಿಗಲಿದೆ. ಇನ್ನು ಎರಡನೇ ಮಗುವಿಗೂ ಕೂಡ 6,000 ರೂಪಾಯಿ ಒಂದೇ ಕಂತಿನಲ್ಲಿ ಸಿಗಲಿದೆ. ಆದರೆ ಎರಡನೇ ಮಗು ಹೆಣ್ಣು ಮಗುವಾಗಿರಬೇಕು. ಅಂಗನವಾಡಿ ಕೇಂದ್ರ ಅಥವಾ ಅನುಮೋದಿತ ಆರೋಗ್ಯ ಕೇಂದ್ರಗಳಲ್ಲಿ ಗರ್ಭಧಾರಣೆಯಾದ 6 ತಿಂಗಳ ಒಳಗೆ ನೋಂದಣಿ ಮಾಡಿರಬೇಕು ಮತ್ತು ಕನಿಷ್ಠ ಒಂದು ಪ್ರಸವ ಪೂರ್ವ ತಪಾಸಣೆ ಆಗಿರಬೇಕು. ಈ ರೀತಿ ಇದ್ದಾಗ ಒಂದೇ ಕಂತಿನಲ್ಲಿ ಜನನವಾದ ಎರಡನೇ ಹೆಣ್ಣು ಮಗು 14 ವಾರಗಳ ಒಳಗಿನ ರೋಗ ನಿರೋಧಕ ಲಸಿಕೆಗಳನ್ನು ಪಡೆದ ನಂತರ 6,000 ರೂಪಾಯಿ ಸಿಗಲಿದೆ. ಈ ಒಂದು ಯೋಜನೆಗೆ ಅಪ್ಲೈ ಮಾಡುವ ಮೊದಲು ಏನೆಲ್ಲ ಅರ್ಹತೆಗಳು ಬೇಕು ಎಂಬುದನ್ನು ನೋಡೋಣ ಬನ್ನಿ. ನಂತರ ಎಲ್ಲಿ ಅಪ್ಲೈ ಮಾಡಬೇಕು ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅರ್ಜಿದಾರರು ಕನಿಷ್ಠ 19 ವರ್ಷ ವಯಸ್ಸಿನವರಾಗಿರಬೇಕು ಮತ್ತು ಗರ್ಭಿಣಿಯಾಗಿರಬೇಕು.
ಅರ್ಜಿದಾರರು ಉದ್ಯೋಗದಲ್ಲಿರಬೇಕು ಮತ್ತು ಗರ್ಭಧಾರಣೆಯ ಕಾರಣದಿಂದ ವೇತನದ ನಷ್ಟವನ್ನು ಅನುಭವಿಸುತ್ತಿರಬೇಕು. ಒಂದು ವೇಳೆ ಗರ್ಭಿಣಿಯಾಗಿರುವ ಸಮಯದಲ್ಲಿ ಅಪ್ಲೈ ಮಾಡದಿದ್ದರೆ ಮಗು ಜನನವಾದ 270 ದಿನಗಳ ಒಳಗೆ ಯೋಜನೆಗೆ ಅಪ್ಲೈ ಮಾಡಬಹುದು. ಇನ್ನು ಫಲಾನುಭವಿಯು ತನ್ನ ಎರಡನೇ ಗರ್ಭಾವಸ್ಥೆಯಲ್ಲಿ ಅವಳಿ, ತ್ರಿವಳಿ, 4 ಮಕ್ಕಳಿಗೆ ಜನ್ಮ ನೀಡಿದರೆ ಈ ಒಂದು ಯೋಜನೆಯ ಮಾನದಂಡಗಳ ಪ್ರಕಾರ ಅವರು ಎರಡನೇ ಹೆಣ್ಣು ಮಗುವಿಗೆ ಪ್ರೋತ್ಸಾಹ ಧನವನ್ನು ಪಡೆಯಬಹುದು. ಅಂದರೆ ಒಟ್ಟು 2 ಮಗುವಿಗೆ ಹಣವನ್ನು ಈ ಯೋಜನೆಯಲ್ಲಿ ಪಡೆಯಬಹುದಾಗಿರುತ್ತದೆ. ಇನ್ನು ಗರ್ಭಪಾತ ಅಥವಾ ಮಗು ಜನನದ ನಂತರ ಮೃತ್ಯುವಾದರೆ ಫಲಾನುಭವಿಯ ಮುಂದಿನ ಗರ್ಭಧಾರಣೆಯನ್ನು ಹೊಸ ಫಲಾನುಭವಿ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಈ ಯೋಜನೆಯನ್ನು ನೀವು ಅಂಗನವಾಡಿ ಅಥವಾ ಪ್ರಧಾನ ಮಂತ್ರಿ ಮಾತೃವಂದನಾ ವೆಬ್ಸೈಟ್ನಲ್ಲಿ ಕೂಡ ಅಪ್ಲೈ ಮಾಡಬಹುದು. ಇದಿಷ್ಟು ಈ ಯೋಜನೆಯ ಬಗ್ಗೆ ಆಗಿರುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಈ ಯೋಜನೆಯ ಬಗ್ಗೆ ಪ್ರಶ್ನೆ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.